ಮೇಷ ರಾಶಿಯವರಿಗೆ 2024ರಲ್ಲಿ 3, 8, 17, 21, 29 ಮತ್ತು 36 ಅದೃಷ್ಟ ಸಂಖ್ಯೆ ಆಗಲಿವೆ. ಇವು ಭಿನ್ನ ರೀತಿಯಲ್ಲಿ ಸಹಾಯ ಮಾಡುತ್ತವೆ. ಸಂಖ್ಯೆ 3 ಸೃಜನಶೀಲತೆಯನ್ನು ಪ್ರೇರೇಪಿಸುತ್ತದೆ. 8 ರ ಸಂಖ್ಯೆಯು ಹಣ ಮತ್ತು ಆರ್ಥಿಕ ಯಶಸ್ಸನ್ನು ತಂದುಕೊಡುವುದು. ಸಂಖ್ಯೆ 17 ವೈಯಕ್ತಿಕ ಬೆಳವಣಿಗೆ ನೀಡುವುದು. ಸಂಖ್ಯೆ 21 ವೈಯಕ್ತಿಕ ಬೆಳವಣಿಗೆಯನ್ನು ಪ್ರತಿನಿಧಿಸುತ್ತದೆ. ಸಂಖ್ಯೆ 29 ಅಂತಃಪ್ರಜ್ಞೆ ಮತ್ತು ಆಧ್ಯಾತ್ಮಿಕ ಜಾಗೃತಿ ಮೂಡಿಸುವುದು. ಸಂಖ್ಯೆ 36 ಜೀವನಕ್ಕೆ ಸಾಮರಸ್ಯ ಮತ್ತು ಸಮತೋಲನ ನೀಡುವುದು. 2024ರಲ್ಲಿ ಈ ರಾಶಿಯವರಿಗೆ ವಿವಿಧ ಕ್ಷೇತ್ರದಲ್ಲಿ ಧನಾತ್ಮಕ ಶಕ್ತಿ ಮತ್ತು ಉತ್ತಮ ಫಲಿತಾಂಶ ದೊರೆಯುವುದು. ಮೇಷ ರಾಶಿಯವರಿಗೆ ರತ್ನದ ಬಣ್ಣ ಕೆಂಪು. ಮೇಷ ರಾಶಿಯ ಜನರು ಮಂಗಳವಾರದಂದು ಬಲಗೈಯ ತೋರು ಬೆರಳಿಗೆ ಅಥವಾ ಕಿರುಬೆರಳಿಗೆ ಕೆಂಪು ಬಣ್ಣದ ಹವಳದ ಕಲ್ಲನ್ನು ಧರಿಸುವುದು ಮಂಗಳಕರ. ಜಾತಕದಲ್ಲಿ ಮಂಗಳವು ಕೆಟ್ಟ ಸ್ಥಾನದಲ್ಲಿದ್ದ ಮೇಷ ರಾಶಿಯ ವ್ಯಕ್ತಿಯು ತಾಮ್ರದ ಲೋಹದಿಂದ ಹೊದಿಸಿದ ಹವಳದ ಕಲ್ಲನ್ನು ಧರಿಸಬೇಕು. ಮೇಷ ರಾಶಿಯವರಿಗೆ ಹನುಮಂತ ಹಾಗೂ ಸುಬ್ರಹ್ಮಣ್ಯ ಅದೃಷ್ಟ ತರುವ ದೇವತೆಗಳು. ಹಾಗೂ 9ನೇ ಸಂಖ್ಯೆ ಇವರ ಪಾಲಿನ ಅದೃಷ್ಟ ಸಂಖ್ಯೆಗಳು. 9, 18, 27 ಈ ದಿನಾಂಕಗಳು ಕುಜ ಗ್ರಹ ಪಾಲಿಗೆ ಅದೃಷ್ಟ ತರುತ್ತವೆ. ಸಿಂಹ, ತುಲಾ, ಧನು ರಾಶಿಯವರ ಜತೆಗಿನ ವಿವಾಹ ಇವರಿಗೆ ಅದೃಷ್ಟ ತರುತ್ತದೆ. ಮೇಷ ರಾಶಿಯವರು ನಾವು ಹೇಳಿರುವ ಸಂಖ್ಯೆಗಳನ್ನು ತಮ್ಮ ಮೊಬೈಲ್ ನಂಬರ್ ಮತ್ತು ಗಾಡಿ ನಂಬರ್ಗಳನ್ನು ಬರುವಂತೆ ತೆಗೆದುಕೊಂಡರೆ ತುಂಬಾ ಒಳ್ಳೆಯದಾಗುತ್ತದೆ. ಮತ್ತು ನಾವು ಹೇಳಿರುವ ಬಣ್ಣದ ಬಟ್ಟೆಗಳನ್ನು ಧರಿಸಿಕೊಂಡರೆ ಶುಭ ಫಲ ಉಂಟಾಗುತ್ತದೆ. ನಾವು ಸೂಚಿಸಿರುವ ದೇವರುಗಳನ್ನು ಪೂಜೆ ಮಾಡಿದರೆ ಈ ವರ್ಷ ತುಂಬಾ ಚೆನ್ನಾಗಿರುತ್ತದೆ. ಮೇಷ ರಾಶಿಯವರು ಜೈ ಮಾರುತಿ ಅಥವಾ ಜಯ ಆಂಜನೇಯ ಎಂದು ಕಾಮೆಂಟ್ ಮಾಡಿ. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.